ಬೆಂಗಳೂರಂತ ನಗರದಲ್ಲಿ ಬಾಡಿಗೆಗಿದ್ದೀರಾ? ಬೆಂಗಳೂರಂತ ನಗರದಲ್ಲಿ ಮನೆ ಬಾಡಿಗೆಗೆ ಕೊಟ್ಟಿದ್ದೀರಾ? ಇವರಿಬ್ಬರಿಗೂ ಇನ್ ಮುಂದೆ ದಂಡ ಬೀಳೋದು ಗ್ಯಾರಂಟಿ. ಪ್ರೀತಿ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಕರ್ನಾಟಕ ರಾಜ್ಯದ ಬಾಡಿಗೆ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ತಿದ್ದುಪಡಿ ಆಗಿದೆ. ಏನು ರಾಜ್ಯಾದ್ಯಂತ ಬಾಡಿಗೆ ಮನೆ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದಾರೋ ಬಾಡಿಗೆದಾರರು, ಅವರು ಕೂಡ ಈ ವಿಡಿಯೋನ ನೋಡ್ಲೇಬೇಕು. ಜೊತೆಗೆ ಸ್ವಂತ ಮನೆ ಅಂತ ಕಟ್ಟಿ ಬಾಡಿಗೆಗೆ ಅಂತ ಏನ್ ಕೊಟ್ಟಿದಾರೋ ಅವರು ಕೂಡ ಈ ವಿಡಿಯೋನ ಮಿಸ್ ಮಾಡ್ದೇನೆ ನೋಡ್ಬೇಕು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಈ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕರ್ನಾಟಕ ಬಾಡಿಗೆ ಕಾಯ್ದೆಗೆ ತಿದ್ದುಪಡಿಯನ್ನ ತರಲು ಹೊರಟಿದೆ. ರಾಜ್ಯದ ದೊಡ್ಡ ದೊಡ್ಡ ನಗರಗಳಾದಂತಹ ಬೆಂಗಳೂರು, ಮೈಸೂರು, ಹುಬ್ಳಿ, ಮಂಗಳೂರು, ಧಾರವಾಡ ಈ ತರ ದೊಡ್ಡ ದೊಡ್ಡ ನಗರಗಳಲ್ಲಿ ಬಾಡಿಗೆಗೆ ಇರೋ ಸಂಖ್ಯೆನೆ ಜಾಸ್ತಿ. ಅದರಲ್ಲೂ ಬೆಂಗಳೂರಲ್ಲಂತೂ ಸುಮಾರು ಫಿಫ್ಟಿ ಟು ಸೆವೆಂಟಿ ಪರ್ಸೆಂಟ್ ಬಾಡಿಗೆಲೇ ಇದ್ದಾರೆ. ಉಳಿದವರು ಮಾತ್ರ ಸ್ವಂತ ಮನೇಲಿ ಇರ್ಬೋದೇನೋ. ಇಂತಹ ದೊಡ್ಡ ನಗರಗಳಲ್ಲಿ ಬಾಡಿಗೆದಾರರೇ ಹೆಚ್ಚು ಇರುವಂತಹ ಸಂದರ್ಭದಲ್ಲಿ ಅವರ ಒಂದು ಯೋಗಕ್ಷೇಮವನ್ನು ಕಾಪಾಡಬೇಕು. ಜೊತೆಗೆ ಏನು ಬಾಡಿಗೆಗೆ ಅಂತ ಮನೆ ಕೊಟ್ಟಿದ್ದಾರೋ ಓನರ್ಗಳು, ಅವರ ಯೋಗಕ್ಷೇಮವನ್ನು ಕಾಪಾಡಬೇಕು. ಈ ನಿಟ್ಟಿನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಈ ಬಾಡಿಗೆ ಕಾಯ್ದೆಗೆ ತಿದ್ದುಪಡಿ ಅಂತಂದು ಹೊಸ ನಿಯಮಗಳನ್ನ ಅಡಾಪ್ಟ್ ಮಾಡ್ತಾ ಇದ್ದಾರೆ. ಇದು ಬಹಳ ಮುಖ್ಯವಾದಂತ ನಿಯಮ ಆಗಿದೆ. ಇದನ್ನೇನಾದ್ರೂ ಮೀರಿದ್ರೆ ಇಬ್ಬರಿಗೂ ಕೂಡ ದಂಡ ಬೀಳುತ್ತೆ, ಇದಂತೂ ಖಂಡಿತ. ಹಾಗಾದ್ರೆ ಹೊಸ ಕಾಯ್ದೆಯ ನಿಯಮಗಳೇನು, ದಂಡ ಎಷ್ಟೆಷ್ಟು ಬೀಳ್ಬೋದು, ಈ ರೀತಿಯಾದ ಎಲ್ಲ ವಿಚಾರಗಳನ್ನ ನಾನು ಕಂಪ್ಲೀಟ್ ಈ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಹಾಗೂ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತಾರೆ. ನಾನ್ ಮಾಡ್ತಕ್ಕಂತ ಈ ರೀತಿಯ ಎಲ್ಲ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಪ್ರೀತಿ ವೀಕ್ಷಕರೇ, ಇತ್ತೀಚೆಗೆ ಬೆಂಗಳೂರಂತ ದೊಡ್ಡ ದೊಡ್ಡ ನಗರಗಳಲ್ಲಿ ಬಾಡಿಗೆ ಮನೆದೇ ದೊಡ್ಡ ಸಮಸ್ಯೆ ಆಗಿದೆ. ಇತ್ತೀಚೆಗೆ ಕೋರ್ಟ್ಗಳಲ್ಲಿ ಈ ಬಾಡಿಗೆ ಮನೆದಾರರು ಮತ್ತೆ ಈ ಓನರ್ಗಳು ಈ ಇಬ್ರು ಕೂಡ ಕೇಸ್ಗಳನ್ನ ಹಾಕೊಂಡು ಆ ಕೇಸನ್ನ ಪರಿಹರಿಸೋದೇ ದೊಡ್ಡ ಕಷ್ಟ ಆಗ್ತಿದೆ ಅಂತೆ ನಮ್ಮ ಕರ್ನಾಟಕ ಕೋರ್ಟ್ಗಳಲ್ಲಿ. ಈ ಹಿನ್ನೆಲೆಯಲ್ಲಿ ಎಚ್ಚೆತ್ತುಕೊಂಡ ರಾಜ್ಯ ಸರ್ಕಾರ ಏನು ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರ ಬಾಡಿಗೆ ಮನೆ ಕಾಯ್ದೆ ಇತ್ತೋ ಇದಕ್ಕೆ ತಿದ್ದುಪಡಿಯನ್ನ ತಂದು ಹೊಸ ನಿಯಮಗಳನ್ನ ಸೇರಿಸಲು ಹೊರಟಿದೆ. ಈ ಹೊಸ ನಿಯಮಗಳು ಈ ಬಾಡಿಗೆದಾರ ಮತ್ತೆ ಮಾಲೀಕ ಇಬ್ಬರಿಗೂ ಕೂಡ ಕಡ್ಡಾಯವಾಗಿ ತಿಳಿದುಕೊಳ್ಳಲೇಬೇಕಾದಂತ ನಿಯಮಗಳಾಗಿವೆ. ಈ ನಿಯಮಗಳೇನಾದ್ರೂ ಅವರು ಮೀರಿದ್ರೆ ಈ ಕಾಯ್ದೆ ಅಂಡರಲ್ಲಿ ಪನಿಷ್ಮೆಂಟ್ ಉಂಟು, ಜೊತೆಗೆ ದಂಡ ಉಂಟು. ಬಹಳ ಕೇರ್ಫುಲ್ ಆಗಿ ಇರ್ಬೇಕಾಗತ್ತೆ. ಹಾಗಾದ್ರೆ ಮೊದಲನೇ ತಿದ್ದುಪಡಿ ಏನನ್ನ ತರಲಾಗಿದೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕಾಯ್ದೆಗೆ ಅನ್ನೋದಾದ್ರೆ, ಏನು ಓನರ್ಗಳು ಈ ಬಾಡಿಗೆದಾರರು ಅಂತ ಬಂದಂತಹ ಸಂದರ್ಭದಲ್ಲಿ ಅವ್ರಿಗೆ ಮನೆಯನ್ನ ಕೊಡ್ತಾರೋ ಆ ಸಂದರ್ಭದಲ್ಲಿ ಓನರ್ಗಳು ಅವರ ಅಡ್ರೆಸ್ ಅನ್ನ ನೋಡ್ಬೇಕು, ಮತ್ತೆ ಅವ್ರು ಯಾರು ಏನು ಅಂತಕ್ಕಂಥದನ್ನ ಚೆಕ್ ಮಾಡ್ಬೇಕು, ಆ ನಂತರದಲ್ಲಿ ಬಾಡಿಗೆಗಳು ಕೊಡ್ಬೇಕು. ಇದು ಆಗಿನಿಂದ ಇರತಕ್ಕಂತ ನಿಯಮಗಳು. ಹಾಗೆ ಕೊಟ್ರು ಕೂಡ ಈ ಬಾಡಿಗೆದಾರರು ಏನಿದ್ದಾರೆ, ಇವರು ಆ ಮನೆಯನ್ನ ಇನ್ನೊಬ್ಬರಿಗೆ ಬಾಡಿಗೆಗೆ ಕೊಡುವಂತ ಪರಿ ಇತ್ತೀಚೆಗೆ ಕಂಡು ಬರ್ತಾ ಇದೆಯಂತೆ. ಯಾಕಿದಾಗ್ತಿದೆ ಅಂತ ನೀವೇನಾದ್ರು ಕೇಳೋದಾದ್ರೆ, ಬೆಂಗಳೂರಿನಂತ ನಗರಗಳಲ್ಲಿ ಬಾಡಿಗೆ ಅಂತಕ್ಕಂಥದ್ದು ತುಂಬಾ ಜಾಸ್ತಿ ಆಗ್ತಾ ಇದೆ. ಈಗ ಓನರ್ಗಳಲ್ಲಿ ಒಂದ್ ಹತ್ತು ಸಾವಿರ ರೂಪಾಯಿಗೆ ಬಾಡಿಗೆಯನ್ನ ಪಡ್ಕೊಂಡ್ರೆ ಆ ಬಾಡಿಗೆದಾರ ಮತ್ತೊಬ್ಬರಿಗೆ ಹನ್ನೆರಡು ಸಾವಿರಕ್ಕೆ ಬಾಡಿಗೆ ಕೊಡ್ತಾನೆ. ಆಗ ಅವನಿಗೆ ಎರಡು ಸಾವಿರ ರೂಪಾಯಿ ಲಾಭ ಬರ್ತಾ ಇರುತ್ತೆ. ಇದನ್ನ ಕಂಡುಕೊಂಡಂತ ಬಾಡಿಗೆದಾರ ಏನ್ ಮಾಡ್ತಾ ಇದ್ದಾರೆ, ಈ ಬಾಡಿಗೆ ತೆಗೆದುಕೊಂಡ ಮೇಲೆ ಇನ್ನೊಬ್ಬರಿಗೆ ಬಾಡಿಗೆ ಕೊಡುವಂತ ಒಂದು ಪರಿಸ್ಥಿತಿಯನ್ನ ತಾನು ತಾನೇ ತಂದುಕೊಂಡಿದ್ದಾರೆ. ಇದು ಓನರ್ಗಳಿಗೆ ತೊಂದರೆ ಆಗಿದೆ. ಆ ದಿಸೆಯಿಂದಾಗಿ ಓನರ್ಗಳು ಮೊಕದ್ದಮೆಯನ್ನ ಹೂಡ್ತಾ ಇದ್ದಾರೆ. ಇದು ಕೋರ್ಟ್ಗಳಲ್ಲಿ ಕೇಸು ಬಂದು ಬಿದ್ದಿದೆ. ಇಂತಹ ಕೇಸ್ಗಳನ್ನ ಪರಿಹರಿಸೋದೇ ಈ ಒಂದು ಕೋರ್ಟ್ಗಳಿಗೆ ಸಮಸ್ಯೆ ಆಗಿರೋದ್ರಿಂದ ಇದಕ್ಕೆ ಏನಾದ್ರೂ ಪರಿಹಾರವನ್ನು ಹುಡುಕ್ಬೇಕಲ್ಲ ಅಂತ ಹೇಳಿ ರಾಜ್ಯ ಸರ್ಕಾರ ಮೂಲಭೂತವಾಗಿ ಇದಕ್ಕೆ ಪರಿಹಾರನ ಹುಡುಕಲು ಮುಂದಾಗಿದೆ. ಏನ್ ಮಾಡಿದೆ ಅಂತ ನೀವು ಕೇಳೋದಾದ್ರೆ, ಏನು ಬಾಡಿಗೆದಾರನೊಬ್ಬ ಮತ್ತೊಬ್ಬನಿಗೆ ಬಾಡಿಗೆಯನ್ನ ಕೊಟ್ಟಂತ ಸಂದರ್ಭದಲ್ಲಿ ಅದು ಕೇಸಾದ್ರೆ ದಂಡ ಅಂತ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕಾಯ್ದೆಯಲ್ಲಿ ಐದು ಸಾವಿರ ರೂಪಾಯಿ ಇತ್ತು. ಈಗ ಅದೇ ಒಂದು ದಂಡವನ್ನ ಐವತ್ತು ಸಾವಿರ ರೂಪಾಯಿ ಕಟ್ಟಬೇಕಾಗತ್ತೆ ಆ ಬಾಡಿಗೆದಾರ. ಅಂದ್ರೆ ಮೊದಲು ಯಾರೋ ಬಾಡಿಗೆಗೆ ತೆಗೆದುಕೊಂಡಿದ್ದಾನೋ ಆ ಓನರ್ ಇಂದ ಆತ ಐವತ್ತು ಸಾವಿರ ದಂಡವನ್ನ ಕಟ್ಟಬೇಕಾಗತ್ತೆ ಇದು ಕೇಸ್ ಆದಂತ ಸಂದರ್ಭದಲ್ಲಿ. ಅಂದ್ರೆ ಇದು ಸರಾಸರಿ ತೊಂಬತ್ತು ಪರ್ಸೆಂಟ್ ಹೈಕ್ ಆಗಿದೆ. ಯಾಕೆ ಇಷ್ಟೊಂದು ದೊಡ್ಡ ಮಟ್ಟದ ದಂಡವನ್ನು ಹಾಕ್ತಾರೆ ಅಂತ ಹೇಳಿದ್ರೆ, ಈ ಬಾಡಿಗೆ ಕೊಡುವಂತ ಸಂದರ್ಭದಲ್ಲಿ ಮೊದಲನೇ ಓನರು ಏನೋ ಒಂದಷ್ಟು ಅವರ ಕೆಲವು ವಿಚಾರಗಳನ್ನ ತಿಳ್ಕೊಂಡು ಕೊಟ್ಟಿರ್ತಾರೆ. ಆದ್ರೆ ಎರಡನೆಯವನು, ಅಂದ್ರೆ ಎರಡನೇ ಬಾಡಿಗೆ ಕೊಡ್ತಕ್ಕಂತ ಈ ಬಾಡಿಗೆದಾರ ದುಡ್ಡಿನ ಆಸೆಗೆ ಯಾರಿಗೋ ಏನೋ ಕೊಟ್ಬಿಡ್ತಾನೆ. ಈ ದಿಸೆಯಿಂದಾಗಿ ಅಲ್ಲಿ ಬಂದಂತ ಎರಡನೇ ಬಾಡಿಗೆದಾರ ಆ ಮನೆಯನ್ನ ಇಲ್ಲಿಗಲ್ ಆಕ್ಟಿವಿಟೀಸ್ಗೆ ಬಳಸ್ಕೊಳ್ಳುವಂತ ಸಂದರ್ಭ ಹೆಚ್ಚಿರುತ್ತೆ. ಬೇರೆ ಬೇರೆ ಕೃತ್ಯಗಳಲ್ಲಿ ತೊಡಗ್ತಕ್ಕಂತ ಸಂದರ್ಭ ಜಾಸ್ತಿ ಇರುತ್ತೆ. ಬೆಂಗಳೂರಿನ ನೆಮ್ಮದಿ ಹಾಳಾಗುತ್ತೆ, ಮತ್ತೆ ದೊಡ್ಡ ದೊಡ್ಡ ಅನಾಹುತಗಳು ಸಂಭವಿಸುವ ಸನ್ನಿವೇಶ ಏರ್ಪಡುತ್ತೆ. ಇದನ್ನೆಲ್ಲವನ್ನ ಕಂಟ್ರೋಲ್ ಮಾಡ್ಬೇಕು ಅಂತ ಹೇಳಿದ್ರೆ ಈ ದಂಡವನ್ನ ಜಾಸ್ತಿ ಹಾಕಿದ್ರೆ ಭಯಕ್ಕಾದ್ರೂ ಅವನು ಮತ್ತೊಬ್ಬನಿಗೆ ಬಾಡಿಗೆಯನ್ನ ಕೊಡೋದನ್ನ ತಪ್ಪಿಸ್ತಾನೆ. ಇನ್ನು ಓನರ್ಗಳಿಗೆ ಏನು ದಂಡ ಹಾಕಲ್ವಾ, ಅವರು ಫ್ರೀನಾ, ಏನು ತೊಂದರೆ ಇಲ್ವಾ ಅಂತ ಕೇಳೋದಾದ್ರೆ ಇಲ್ಲಿ ಓನರ್ಗಳದ್ದು ತಪ್ಪು ಎಂಬುದಾಗಿ ಗುರುತಿಸ್ತಾರೆ. ಯಾಕಂತ ಹೇಳಿದ್ರೆ ಆ ಎರಡನೇ ಬಾಡಿಗೆ ಕೊಡುವಂತ ಸಂದರ್ಭವನ್ನ ಈತ ಓನರು ಗುರುತಿಸ್ಲಿಲ್ಲ, ಅದನ್ನ ಕಂಡಿಡಿಲಿಲ್ಲ. ಕಂಡಿಡಿದೇ ಇರುವ ಕಾರಣಕ್ಕೆ ಆತನಿಗೂ ದಂಡ ಎಂಬುದಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕಾಯ್ದೆ ಪ್ರಕಾರ ಮೂರು ಸಾವಿರ ಇದ್ದಂತ ದಂಡವನ್ನ ಈಗ ಮೂವತ್ತು ಸಾವಿರಕ್ಕೆ ಹೆಚ್ಚಿಸಲಾಗಿದೆ. ಅಂದ್ರೆ ಇಲ್ಲಿ ಓನರ್ದು ಕೂಡ ಕರ್ತವ್ಯ ಇದೆ, ಅವರು ಕೂಡ ನೋಡ್ಕೋಬೇಕಾಗತ್ತೆ, ಜವಾಬ್ದಾರಿ ಇದೆ. ಎರಡನೇವ್ರಿಗೆ ಬಾಡಿಗೆ ಕೊಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿರೋದೇ ತಪ್ಪು ಅಂತೇಳಿ ಅವ್ರಿಗೂ ಕೂಡ ದಂಡವನ್ನ ವಿಧಿಸಲಾಗ್ತಾ ಇದೆ, ಅದು ಮೂವತ್ತು ಸಾವಿರ. ಒಟ್ಟಾರೆ ಬಾಡಿಗೆ ಮನೆಯನ್ನ ಮತ್ತೊಬ್ಬ ಬಾಡಿಗೆಗೆ ಕೊಟ್ರೆ ಅಥವಾ ಬಾಡಿಗೆ ಕೊಡಲು ಅವಕಾಶವನ್ನ ಕೊಟ್ಟಂತ ಓನರ್ಗೆ ಇಬ್ಬರಿಗೂ ಕೂಡ ದಂಡವನ್ನ ಈ ಹೊಸ ಕಾಯ್ದೆ ಫಿಕ್ಸ್ ಮಾಡಿದೆ. ಇನ್ನು ಇವರಿಬ್ಬರ ನಡುವೆ ಮಧ್ಯವರ್ತಿಗಳು ಅಂತ ಬಂದಿದ್ದಾರೆ. ಇವ್ರಿಗೂ ಕೂಡ ರಾಜ್ಯ ಸರ್ಕಾರ ಹೊಸ ಕಾಯ್ದೆಯಲ್ಲಿ ಬಿಸಿ ಮುಟ್ಟಿಸಿದೆ. ಏನಪ್ಪಾ ಅಂತ ಹೇಳಿದ್ರೆ, ಇವರು ಬಾಡಿಗೆಯನ್ನ ಕೊಡಿಸುವ ಮುನ್ನ ಈ ರಾಜ್ಯ ಸರ್ಕಾರದ ಕಾಯ್ದೆಯ ಅಡಿಯಲ್ಲಿ ರಿಜಿಸ್ಟರ್ ಆಗ್ಬೇಕು, ನೋಂದಣಿಯನ್ನ ಮಾಡ್ಕೋಬೇಕು, ನಾವು ಈ ರೀತಿಯ ವ್ಯವಹಾರಗಳನ್ನ ಮಾಡ್ತೀವಿ ಎಂಬುದಾಗಿ. ಆ ನಂತರದಲ್ಲಿ ಮಾತ್ರ ಮಧ್ಯವರ್ತಿಗಳಾಗಿ ಕೆಲಸ ಮಾಡ್ಬೇಕು, ಇಲ್ಲ ಅಂದ್ರೆ ಮಾಡೋ ಹಾಗಿಲ್ಲ. ಒಂದು ವೇಳೆ ಇವ್ರೇನಾದ್ರೂ ರಿಜಿಸ್ಟರ್ ಮಾಡ್ದೇನೆ ಏನಾದ್ರೂ ಸಿಕ್ಕಿ ಬಿದ್ರೆ ಅವ್ರಿಗೆ ಹಿಂದಿನ ಕಾಯ್ದೆಯಲ್ಲಿ ಎರಡು ಸಾವಿರ ರೂಪಾಯಿ ದಂಡ ಇತ್ತು, ಈಗ ಅದನ್ನ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಹೆಚ್ಚಿಸಲಾಗಿದೆ. ಅವರು ಎಲ್ಲೆಲ್ಲೋ ಯಾವ್ಯಾವ್ದೋ ಮನೆಗಳನ್ನ ಯಾರ್ಯಾರಿಗೋ ತೋರಿಸಿ ದುಡ್ಡು ಮಾಡ್ತಾ ಇದ್ರು. ಇಂಥವ್ರಿಗೂ ಕೂಡ ಈಗ ಬಿಸಿ ಮುಟ್ಸಲು ರಾಜ್ಯ ಸರ್ಕಾರ ಹೊರಟಿದೆ. ಜೊತೆಗೆ ಏನಾದ್ರೂ ಈ ತಪ್ಪುಗಳನ್ನ ಅವ್ರು ಮತ್ತೆ ಮತ್ತೆ ಏನಾದ್ರು ಮಾಡ್ತಾ ಇದ್ರೆ, ರಿಜಿಸ್ಟರ್ ಆಗ್ದೇನೆ ಏನಾದ್ರು ಮತ್ತೆ ಮತ್ತೆ ಆ ರೀತಿಯಾದ ತಪ್ಪುಗಳನ್ನ ಮಾಡ್ತಾ ಇದ್ರೆ, ನಂತರದ ದಿನಗಳಲ್ಲಿ ಇಪ್ಪತ್ತೈದು ಸಾವಿರ ಆದ್ಮೇಲೆ ನಂತರ ದಿನಗಳಲ್ಲಿ ಈ ತರದ ಏನಾದ್ರು ಕಂಡು ಬಂದ್ರೆ ದಿನಕ್ಕೆ ಇಪ್ಪತ್ತು ಸಾವಿರ ತರ ದಂಡ ಹಾಕ್ತಾರೆ. ಯಾಕ್ ಬೇಕಲ್ಲ, ರಿಜಿಸ್ಟರ್ ಆಗಿ ಕೆಲಸ ಮಾಡೋದು ಒಳ್ಳೇದಲ್ಲ. ನೀವು ಕೇಳ್ಬೋದು, ಏನಪ್ಪಾ ಬಾಡಿಗೆ ಮನೆ ತೋರಿಸ್ತವನ್ಗೆ ಯಾಕೆ ಇಷ್ಟು ದೊಡ್ಡ ಮಟ್ಟದ ದಂಡ ಅಂತ. ಬಾಡಿಗೆ ಮನೆ ತೋರ್ಸೋರು ಈ ಓನರ್ಗಳು ಚೆಕ್ ಮಾಡ್ದಷ್ಟು ಮಾಡೋದಿಲ್ಲ, ಯಾರ್ಯಾರೋ ತಂದು ತೋರ್ಸ್ಬಿಡೋದು, ಆ ಓನರ್ಗಳಿಗೆ ಹೇಳ್ಬಿಡೋದು. ಒಟ್ಟಾರೆ ಇವರಿಗೆ ದುಡ್ಡು ಬರ್ಬೇಕು, ಎರಡೂ ಕಡೆ ದುಡ್ಡು ಬರ್ಬೇಕು, ಅದಕ್ಕೆ ಯಾರನ್ನೋ ತಂದು ತುರ್ಕ್ ಬಿಡೋದು. ಅಲ್ಲಿ ಮುಂದೆ ಅದು ದೊಡ್ಡ ಗಲಾಟೆ ಆಗ್ಬೋದು, ವ್ಯಾಜ್ಯಗಳಾಗ್ಬೋದು, ಮತ್ತೆ ದೊಡ್ಡ ದೊಡ್ಡ ಸಮಸ್ಯೆ ಆಗ್ಬೋದು. ಅವ್ರು ಏನೇನ್ ಬಂದು ಈ ಕರ್ನಾಟಕದಲ್ಲಿ ಅವ್ಯವಸ್ಥೆನ ಉಂಟು ಮಾಡ್ತಾರೋ ಯಾರಿಗೂ ಗೊತ್ತಾಗಲ್ಲ. ನಿಮಗ್ ಗೊತ್ತಿದೆ, ಇತ್ತೀಚೆಗೆ ಬೇರೆ ರಾಜ್ಯದವರು ಬೇರೆ ದೇಶದವರು ಬಂದು ಬಂದು ಈ ಬೆಂಗಳೂರಂತ ದೊಡ್ಡ ನಗರಗಳಲ್ಲಿ ಬಾಡಿಗೆಗೆ ಅಂತ ಬಂದವರು ಇಲ್ಲಿಗಲ್ ಆಕ್ಟಿವಿಟೀಸ್ ಅನ್ನ ನಡೆಸ್ತಾ ಇದ್ದಾರೆ. ಇದೆಲ್ಲ ಸರ್ಕಾರದ ಗಮನಕ್ಕೆ ಬಂದಿದೆ. ಇದನ್ನೆಲ್ಲವನ್ನ ತಹಬದಿಗೆ ತರಬೇಕು ಅಂದ್ರೆ ಇಂತಹ ಕಾನೂನುಗಳು ಬಹಳ ಮುಖ್ಯ ಆಗ್ತವೆ. ಯಾಕಂದ್ರೆ ಮನೆ ಇಲ್ದೇನೆ ಯಾರು ಇರ್ಲಿಕ್ಕೆ ಸಾಧ್ಯವಿಲ್ಲ, ಮನೆ ಇರ್ಲೇಬೇಕಾಗತ್ತೆ. ಬಸ್ ಸ್ಟ್ಯಾಂಡ್ ಅಲ್ಲೋ ಅಲ್ಲೋ ಇಲ್ಲೋ ದಿನ ಕಾಲ ಕಳೆಯೋಕ್ಕಾಗೋದಿಲ್ಲ. ಆ ದಿಸೆಯಿಂದಾಗಿ ಮನೆ ಅಂತ ಬಂದ ಮೇಲೆ ತನ್ನ ಆಕ್ಟಿವಿಟಿನ ಶುರು ಮಾಡ್ಕೋತಾರೆ. ಅದನ್ನ ಮೊದಲ ಹಂತದಲ್ಲಿ ಚೂಟ್ಬೇಕು ಅಂತ ಹೇಳಿದ್ರೆ ಬಾಡಿಗೆಗೆ ಬರೋರು, ಓನರು ಮತ್ತೆ ಬಾಡಿಗೆಗೆ ಮನೆ ಕೊಡಿಸ್ತಕ್ಕಂಥವ್ರು, ಈ ಮೂವರನ್ನು ಕೂಡ ಒಂದು ತೆಕ್ಕೆಗೆ ತರಬೇಕು. ಆ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಹೊಸ ಕಾನೂನನ್ನ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ತರಲು ಹೊರಟಿದೆ. ಮತ್ತೆ ಮನೆ ಮಾಲೀಕರಿಗೆ ಮತ್ತೊಂದು ಸೂಚನೆ ನೀಡಿದ್ದಾರೆ. ಮನೆ ಮಾಲೀಕರು ಮತ್ತು ಬಾಡಿಗೆಯವರ ನಡುವೆ ಗೊಂದಲ ಬರ್ಲಿಕ್ಕೆ ಕೆಲವು ಕಾರಣಗಳಿರ್ತವೆ. ಅದೇನಪ್ಪಾ ಅಂತ ಹೇಳಿದ್ರೆ ಏಕಾಏಕಿ ಮನೆಯನ್ನ ಖಾಲಿ ಮಾಡುವಂತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಮನೆಯನ್ನ ಖಾಲಿ ಮಾಡಿಸೋದಕ್ಕೆ ಓನರ್ ಆದಂತವ್ರು ಅಂದ್ರೆ ಮಾಲೀಕರಾದಂತವ್ರು ಮುಂಚಿತವಾಗಿ ಅವ್ರಿಗೆ ನೋಟಿಸ್ ಅನ್ನ ಕೊಡಬೇಕು ಅಥವಾ ಸೂಚನೆಯನ್ನ ನೀಡಬೇಕು. ಆಗ ಮಾತ್ರ ಅದು ವ್ಯವಸ್ಥಿತವಾಗಿ ವೆಕೆಟ್ ಮಾಡಿಸುವ ಕ್ರಮ ಆಗಿರುತ್ತೆ ಅಂತಕ್ಕಂಥದ್ದನ್ನು ಕೂಡ ಈ ಹೊಸ ಕಾಯ್ದೆಯಲ್ಲಿ ಸೇರಿಸ್ತಾ ಇದ್ದಾರೆ. ಇನ್ನು ಓನರು ಮತ್ತು ಬಾಡಿಗೆದಾರರ ನಡುವೆ ಕೆಲವು ಒಪ್ಪಂದಗಳಾಗ್ತಾವಲ್ಲ, ಇವುಗಳನ್ನೆಲ್ಲ ಆನ್ಲೈನ್ ಪೋರ್ಟಲ್ ಅಲ್ಲಿ ರಿಜಿಸ್ಟರ್ ಮಾಡಬೇಕು ಮತ್ತು ಆನ್ಲೈನ್ ಅಲ್ಲಿ ಎಲ್ಲಾ ಡೀಟೇಲ್ಸ್ ಗಳನ್ನ ಫಿಲ್ ಮಾಡಬೇಕು. ಇದಕ್ಕಾಗಿ ರಾಜ್ಯ ಸರ್ಕಾರ ಒಂದು ಹೊಸ ಪೋರ್ಟಲ್ ನಲ್ಲೇ ತೆರೆಯಲು ಹೊರಟಿದೆ. ಇಲ್ಲಿ ಬಾಡಿಗೆದಾರ ಮತ್ತು ಓನರು ಇವರಿಬ್ಬರ ನಡುವಿನ ಪಾರದರ್ಶಕತೆ ಉಂಟಾಗ್ತದೆ. ಜೊತೆಗೆ ಏನಾದ್ರು ವ್ಯಾಜ್ಯಗಳು ಬಂದಂತ ಸಂದರ್ಭದಲ್ಲಿ ಸುಲಭವಾಗಿ ಪರಿಹಾರವನ್ನು ಮಾಡಬಹುದು ಕೋರ್ಟ್ಗಳು. ಈ ಹಿನ್ನೆಲೆಯಲ್ಲಿ ಒಂದು ಹೊಸ ಕಾನೂನನ್ನ ರಾಜ್ಯ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ತರಲು ಹೊರಟಿದೆ. ಅದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕರ್ನಾಟಕ ಬಾಡಿಗೆ ಕಾಯ್ದೆಗೆ ತಿದ್ದುಪಡಿಯಾಗಿದೆ. ಇನ್ನು ಈ ತಿದ್ದುಪಡಿಯಾಗುವ ಹೊಸ ಕಾಯ್ದೆಯಲ್ಲಿ ಮತ್ತೊಂದು ವಿಚಾರವನ್ನ ಹೇಳಿದೆ.
ಏನು ಓನರ್ಗಳು ಬಾಡಿಗೆದಾರನಿಗೆ ಸ್ವಲ್ಪ ಕಡಿಮೆ ದರದಲ್ಲಿ ಬಾಡಿಗೆಯನ್ನ ಕೊಡುವುದಾದರೆ, ಅದನ್ನ ನೀವೇನು ಪೋರ್ಟಲ್ ಅಲ್ಲಿ ರಿಜಿಸ್ಟರ್ ಮಾಡುವುದಾದರೆ ಅಂಥವ್ರಿಗೆ ಟ್ಯಾಕ್ಸ್ ಕಟ್ಟುವಂತ ಸಂದರ್ಭದಲ್ಲಿ ಅಲ್ಲೂ ಕೂಡ ರಿಯಾಯಿತಿಯನ್ನ ನಾವು ನೀಡ್ತೀವಿ ಎಂಬುದಾಗಿ ಕೂಡ ಹೇಳಿದೆ. ಇದು ಬಾಡಿಗೆದಾರನಿಗೂ ಕೂಡ ಉಪಯೋಗ ಆಗುತ್ತೆ, ಮತ್ತೆ ಓನರ್ಗಳಿಗೂ ಉಪಯೋಗ ಆಗುತ್ತೆ. ಬಾಡಿಗೆದಾರನಿಗೆ ಸ್ವಲ್ಪ ಕಡಿಮೆನಲ್ಲಿ ಬಾಡಿಗೆ ಸಿಗುತ್ತೆ, ಓನರ್ಗಳಿಗೆ ರಿಯಾಯಿತಿ ಸಿಗುತ್ತೆ ಟ್ಯಾಕ್ಸ್ ಕಟ್ಟುವಂತ ಸಂದರ್ಭದಲ್ಲಿ. ಪ್ರೀತಿಯ ವೀಕ್ಷಕರೇ, ಕರ್ನಾಟಕದಲ್ಲಿ ಈ ಮನೆ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಈ ಒಂದು ರೀತಿಯ ತಿದ್ದುಪಡಿ ಕಾಯ್ದೆಯನ್ನ ತರಬೇಕು ಅಂತ ಹೇಳಿ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರಾದಂತ ಎಚ್ ಕೆ ಪಾಟೀಲ್ ಅವರ ನೇತೃತ್ವದಲ್ಲಿ ಆಲ್ರೆಡಿ ಸಭೆ ನಡೆದಿದೆ, ಚರ್ಚೆ ಆಗಿದೆ. ಈಗ ಅದು ಕಾನೂನಾಗೋಕೆ ಒಂದೇ ಹಂತ ಉಳಿದಿದೆ. ಪ್ರೀತಿಯ ವೀಕ್ಷಕರೇ, ಇದು ಬಾಡಿಗೆದಾರ ಓನರು ಅಂತೇನು ಇಲ್ಲ, ಇದು ಕರ್ನಾಟಕದ ಸುರಕ್ಷತೆಗೂ ಕೂಡ ಬಹಳ ಮುಖ್ಯವಾದ ಕಾನೂನಾಗ್ತದೆ. ಇಲ್ಲಿ ನಡೀತಕ್ಕಂತ ಇಲ್ಲಿಗಲ್ ಆಕ್ಟಿವಿಟಿಯನ್ನ ತಪ್ಪಿಸಲು ಸಾಧ್ಯ ಆಗ್ತದೆ. ಇದಕ್ಕೆಲ್ಲರ ಸಪೋರ್ಟು ಬೇಕಾಗುತ್ತೆ. ಆ ದಿಸೆಯಿಂದಾಗಿ ಈ ಕಾನೂನುಗಳನ್ನ ಎಲ್ಲರೂ ಒಪ್ಕೊಳ್ಳೋಣ ಎನ್ನುವುದೇ ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೂ ಒಂದು ಇನ್ಫಾರ್ಮೇಶನ್ ಕೊಟ್ಟಿದೆ, ಯಾರಾದ್ರೂ ಓನರ್ಗಳು ಅತ್ಯಂತ ಹೆಚ್ಚಿಗೆ ಬಾಡಿಗೆಯನ್ನ ವಿಧಿಸುತ್ತು ಕಂಡು ಬಂದ್ರೆ ಅವರಿಗೆ ಒಂದು ನಿಯಮವನ್ನು ತರ್ತೀವಿ, ಇಂತಿಷ್ಟು ಬಾಡಿಗೆಯನ್ನ ಈ ಏರಿಯಾಗಳಲ್ಲಿ ಫಿಕ್ಸ್ ಮಾಡಬೇಕು ಅಂತಕ್ಕಂತ ಒಂದು ನಿಯಮವನ್ನ ನಾವೇ ತರ್ತೀವಿ ಎಂಬುದಾಗೂ ಕೂಡ ಹೇಳ್ಕೊಂಡಿದೆ. ಪ್ರೀತಿ ವೀಕ್ಷಕರೇ, ಇದಿಷ್ಟು ಇವತ್ತಿನ ಇನ್ಫಾರ್ಮೇಶನ್ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಕರ್ನಾಟಕದಾದ್ಯಂತ ಎಲ್ಲರಿಗೂ ಕೂಡ ತಿಳ್ಕೋಬೇಕಾದಂತ ವಿಚಾರ ಆಗಿದೆ, ದಯಮಾಡಿ ಶೇರ್ ಮಾಡಿ ಹಾಗೂ ನಿಮ್ಮ ಯಾವುದೇ ರೀತಿಯಾದ ಅಭಿಪ್ರಾಯಗಳನ್ನ ತಪ್ಪದೆ ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.